Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ಪರ್ಲ್ಸ್ ಬೀಡ್ಸ್ಗಳನ್ನು ಯೂಸ್ ಮಾಡಿ ಹಾಗೆ ಗೋಲ್ಡ್ ಕಲರ್ ಮೀಡಿಯಮ್ ಸೈಜ್ ಬೀಡ್ಸ್ಗಳನ್ನು ಯೂಸ್ ಮಾಡಿ ಡಿಫ್ರೆಂಟ್ ಆಗಿರೋ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಈ ಥರ ನಾರ್ಮಲ್ ನೀಡಲ್ಗೆ ಆರೆಳೆ ದಾರನ ಪೋಣಿಸಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಸ್ಮಾಲ್ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿದ್ದೀನಿ. ಅದಕ್ಕೆ ಒಂದು ಗಂಟನ್ನ ಹಾಕಿ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ನಾಟ್ ಮಾಡ್ಕೊಂಡಿದ್ದೀನಿ. ಈ ಥರ ಶೇಪಲ್ಲಿ ಬರಬೇಕು ಹಾಗಾಗಿ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನೀಡಲ್ನ ಚುಚ್ಕೊಂಡು ಈ ಆರೆಳೆ ದಾರನ ಮೇಲೆ ತರಬೇಕು. ನೋಡಿ, ಈ ಥರ ಮೇಲೆ ತಂದು ಲೆಂತ್ ನೋಡ್ಕೊಳ್ಳಿ, ಒಂದಿಷ್ಟು ಉದ್ದ ಆದರೆ ಸಾಕು. ಅದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇದನ್ನು ಗಂಟು ಹಾಕ್ಕೋಬೇಕು ಟೈಟಾಗಿ. ಈ ಥರ ಒಂದು ಗಂಟು ಮಾಡ್ಕೊಳ್ಳಿ. ಓಕೆ, ಮತ್ತು ನೆಕ್ಸ್ಟ್ ಪಕ್ಕದಲ್ಲೇ ನೀಡಲ್ನ ಚುಚ್ಕೊಳ್ಳಿ. ಈ ಥರ ಚುಚ್ಕೊಂಡು ಥ್ರೆಡ್ನ ಮೇಲೆ ತರಬೇಕು. ಥ್ರೆಡ್ನ ಮೇಲೆ ತಂದು ಫಸ್ಟ್ ಮಾಡ್ಕೊಂಡಿದ್ವಲ್ಲ ಥ್ರೆಡ್ಡು, ಅದೇ ಸೈಜ್ಗೆ ಇದನ್ನು ಕೂಡ ಕಟ್ ಮಾಡಿಕೊಂಡು ಇದನ್ನು ಕೂಡ ಗಂಟು ಹಾಕ್ಕೊಳ್ಳಿ ಟೈಟಾಗಿ. ಈ ಥರ ಗಂಟು ಹಾಕ್ಕೋಬೇಕು. ಓಕೆ, ಈ ಥರ ಬಂತು, ಸಮವಾಗಿ ಬರಬೇಕು. ಓಕೆ, ಇವಾಗ ನೋಡಿ, ಆ ಸ್ಮಾಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿದ್ನಲ್ಲ, ಅದನ್ನು ಈ ಥರ ಮಾಡಿಕೊಂಡು ಫಸ್ಟ್ ಥ್ರೆಡ್ಗೆ, ಈ ಥ್ರೆಡ್ಗೆ ಒಳಗಡೆ ಇದನ್ನು ಈ ಥರ ಹಾಕಬೇಕು. ಹಾಕಿ ಇದಕ್ಕೆ ಒಂದು ಬೀಡನ್ನ ಪೋಣಿಸ್ಕೋತೀನಿ. ನೋಡಿ, ಈ ಬೀಡನ್ನ ಹಾಕಿ ಈ ಥರ ಜರುಗಿಸ್ಕೊಂಡ್ರೆ ಅದು ಈ ಥ್ರೆಡ್ನಲ್ಲಿ ಹೋಗುತ್ತೆ. ನೋಡಿ, ಈ ಥರ. ನೆಕ್ಸ್ಟ್ ಮತ್ತೆ ಸೇಮ್ ಇದೇ ಥ್ರೆಡ್ನ ಈಗ ನೆಕ್ಸ್ಟ್ ಖಾಲಿ ಇದೆಯಲ್ಲ ಥ್ರೆಡ್ಡು, ಅದರ ಒಳಗಡೆ ಹಾಕಬೇಕು. ಇವಾಗ ನೀಡಲ್ನ ಈ ಬೀಡ್ ಒಳಗಡೆಯಿಂದ ಹೊರಗಡೆ ತೆಗಿಬೇಕು. ತೆಗೆದ್ರೆ ಈ ಥ್ರೆಡ್ ಕೂಡ ಇದರಿಂದ ಹೊರಗಡೆ ಬರುತ್ತೆ. ಓಕೆ, ನೋಡಿ ಈ ಥರ. ಓಕೆ, ಮತ್ತೆ ನೆಕ್ಸ್ಟ್ ಮತ್ತೆ ಕಾಟನ್ ಥ್ರೆಡ್ನ ಈ ಕಡೆ ಮತ್ತೆ ಹಾಕಿ ಇದರ ಒಳಗಡೆ. ಇವಾಗ ಒಂದು ಮೀಡಿಯಮ್ ಸೈಜ್ದು ಗೋಲ್ಡ್ ಕಲರ್ ಬೀಡನ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ.
ಓಕೆ, ಇದಕ್ಕೆ ಹಾಕಿ ಹಾಕಿ ಇದನ್ನು ಕೂಡ ಇದರ ಒಳಗಡೆ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ಇವಾಗ ನೆಕ್ಸ್ಟು ಈ ಕಡೆ ಮತ್ತೆ ನಾವು ಕಾಟನ್ ಥ್ರೆಡ್ನ ಹಾಕ್ಕೋಬೇಕು. ಈ ಥ್ರೆಡ್ನ ಇದಕ್ಕೆ ಹಾಕಿ ಇವಾಗ ನೀಡಲ್ನ ಗೋಲ್ಡ್ ಕಲರ್ ಬೀಡ್ ಇದೆ ಅಲ್ಲ, ಅದರ ಒಳಗಡೆಯಿಂದ ಹೊರಗಡೆ ತನ್ನಿ. ಈ ಥ್ರೆಡ್ ಕೂಡ ಇದರ ಒಳಗಡೆಯಿಂದ ಹೊರಗೆ ಬರಬೇಕು ಈ ಥರ. ನೋಡಿ, ಸೇಮ್ ಇದೇ ಥರ ಮಾಡ್ಕೊಳ್ಳಿ. ಓಕೆ, ಮತ್ತು ನೆಕ್ಸ್ಟು ಮತ್ತೆ ಕಾಟನ್ ಥ್ರೆಡ್ ತಗೊಳ್ಳಿ, ಅದನ್ನು ಈ ಸೈಡು ಹಾಕ್ಕೊಳ್ಳಿ, ಮತ್ತೆ ಇಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಒಂದು ವೈಟ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ವೈಟ್ ಬೀಡನ್ನ ಹಾಕಿ ಅದನ್ನು ಈ ಕಡೆ ಜರುಗಿಸ್ಕೋಬೇಕು. ಮತ್ತು ಇವಾಗ ಈ ಸೈಡು ಕಾಟನ್ ಥ್ರೆಡ್ನ ಹಾಕ್ಕೊಳ್ಳಿ. ಹಾಕಿ ಈ ವೈಟ್ ಬೀಡಿಂದ ನೀಡಲ್ನ ಹೊರಗಡೆ ತರಬೇಕು. ಈ ಥರ ಹೊರಗಡೆ ತನ್ನಿ. ನೋಡಿ, ಈ ಶೇಪಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನು. ಈ ಥರ 3 ಬೀಡ್ಗಳನ್ನು ಹಾಕಿದ್ದೀನಿ. ಇದನ್ನು ಇಲ್ಲಿ ನೋಡಿಕೊಂಡು ಟೈಟ್ ಮಾಡ್ಕೊಂಡು ಬಿಡಿ. ಇವಾಗಲೇ ಲಾಸ್ಟಲ್ಲಿ ಗಂಟು ಕಟ್ಕೊಂಡ್ಮೇಲೆ ಮಾಡೋಕ್ಕಾಗಲ್ಲ, ಹಾಗಾಗಿ ಮೊದಲೇ ನೀಟ್ ಮಾಡ್ಕೊಂಡು ಬಿಡಬೇಕು. ಓಕೆ, ಈ ಥರ ಮಾಡ್ಕೊಂಡ್ಮೇಲೆ ಈ ಎರಡೂ ಥ್ರೆಡ್ನ ಸೇರಿ ಒಂದು ಗಂಟನ್ನ ಹಾಕ್ಕೊಳ್ಳಿ ಟೈಟಾಗಿ. ನೋಡಿ, ಈ ಥರ ಒಂದು ಗಂಟನ್ನ ಹಾಕ್ಕೋಬೇಕು. ಓಕೆ, ಒಂದು ಗಂಟು ಹಾಕ್ಕೊಳ್ಳಿ ಈ ಥರ ಟೈಟಾಗಿ. ನೋಡಿ, ಈ ಥರ ಬರುತ್ತೆ. ಇವಾಗ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಇದಕ್ಕೆ ಕುಚ್ಚನ್ನ ಕಟ್ಕೋಬೇಕು. ನೋಡಿ, ಕುಚ್ಚು ಹಾಕಲಿಕ್ಕೆ 150 ಎಳೆ ಥ್ರೆಡ್ನ ತಗೊಂಡಿದ್ದೀನಿ. ಮುಂದ್ಗಡೆ ಈ ಥರ ಚೂಪಾಗಿ ಬರಬೇಕು, ಅಂದರೆ ಶಾರ್ಪ್ ಇರಬೇಕು ಈ ಥರ. ನೀವು ಗಮ್ಮಚ್ಚಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದು ಒಣಗಿದ್ರೆ ಮಾತ್ರ, ಗಟ್ಟಿ ಆದರೆ ಮಾತ್ರ ಹಾಕೋಕ್ಕೆ ಬರುತ್ತೆ. ಮಿದುವಾಗಿದ್ದರೆ ಅದನ್ನು ಸ್ವಲ್ಪ ಹಾಕೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಇವಾಗ ಈ ಬೀಡ್ ಕೆಳಗಡೆ ಗ್ಯಾಪ್ ಇದೆಯಲ್ಲ, ಅಲ್ಲಿಂದ ಈ ಚೂಪಾಗಿ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಹೊರಗಡೆ ತರಬೇಕು ಕುಚ್ಚು. ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಇದನ್ನು ಒಳಗಡೆ ಮಾಡ್ಕೊಂಡ್ಬಿಡಿ. ಮಿಡಲ್ನಲ್ಲಿ ಮಾಡಿಕೊಂಡ್ರೆ ಕಾಣಿಸೋದಿಲ್ಲ ಕಲರು. ಸೇಮ್ ಇದ್ದರೆ ಏನು ಪರವಾಗಿಲ್ಲ, ಸ್ವಲ್ಪ ಡಿಫ್ರೆಂಟ್ ಇದ್ದರೆ ಕಾಣಿಸುತ್ತಲ್ಲ, ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಒಳಗಡೆ ಮಾಡ್ಕೊಂಡು ಬಿಡಬೇಕು. ನೋಡಿ, ಈ ಥರ ಮಾಡಿಕೊಂಡು ಈಗ ಜರಿ ಪೋಣಿಸ್ತೆ ಇಟ್ಕೊಂಡಿರ್ತೀವಲ್ಲ, ಜರಿ ಥ್ರೆಡ್ಡು ನೀಡಲು, ಅದನ್ನು ತಗೊಂಡು ಬ್ಯಾಕ್ ಸೈಡಿಂದ ಚುಚ್ಕೊಳ್ಳಿ.
ಚುಚ್ಕೊಂಡು ಇಲ್ಲಿ ನೋಡಿ ಈ ಥರ ಒಂದು ನಾಟ್ನ ಮಾಡ್ಕೋಬೇಕು. ಈ ನೀಡಲ್ನ ಇದ್ರ ಒಳಗಡೆಯಿಂದ ತಂದರೆ ಲಾಕ್ ಆಗುತ್ತೆ. ಇವಾಗ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೋಬೇಕು. ಜರಿ ಥ್ರೆಡ್ನ ಸುತ್ಕೊಳ್ಳಿ. ಸುತ್ಕೊಂಡು ಮತ್ತೆ ಕರೆಕ್ಟಾಗಿ ಮಿಡಲ್ನಿಂದ, ಬ್ಯಾಕ್ ಸೈಡ್ ಮಿಡಲ್ನಿಂದ ಮೇಲೆ ಕರೆಕ್ಟಾಗಿ ಬರಬೇಕು ಮಿಡಲ್ನಲ್ಲಿ ಅದು. ಇದಕ್ಕೆ ಒಂದು ಗೋಲ್ಡ್ ಕಲರ್ ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ, ರೌಂಡ್ ಬೀಡು. ಓಕೆ, ಇದನ್ನು ಹಾಕಿ ಸೇಮ್ ಪ್ಲೇಸ್ಗೆ ಮತ್ತೆ ನೀಡಲ್ನ ಚುಚ್ಚಿ ನೀಡಲ್ನ ಬ್ಯಾಕ್ ಸೈಡ್ಗೆ ತೊಗೊಂಡೋಗ್ತೀನಿ. ಇವಾಗ ಮತ್ತೆ ಒಂದು 2ರಿಂದ 3 ಸಾರಿ ಜರಿ ಥ್ರೆಡ್ನ ಸುತ್ಕೊಳ್ಳಿ. ಜರಿ ಥ್ರೆಡ್ನ ಸುತ್ಕೋಬೇಕು. ಬ್ಯಾಕ್ ಸೈಡಿಂದ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕುಚ್ಚನ್ನ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಫುಲ್ ಸ್ಯಾರಿಗೆ ನಾವು ಕಲರ್ನ ಡಿಫ್ರೆಂಟ್ ಮಾಡಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ಎರಡು ಹಾಕಿ ತೋರಿಸ್ತಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೋಡಿ, 3 ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್ ಡಿಸೈನು. ಫುಲ್ ಸ್ಯಾರಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.